ನಾನು ಆಗ್ರಹಿಸ್ತೇನೆ, ಇದರ ನೈತಿಕ ಹೊಣೆಯನ್ನ ಮುಖ್ಯಮಂತ್ರಿಗಳೇ ಹೊರಬೇಕು, ಬೇರೆ ಯಾರು ಹೊರಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ವಿಧಾನಸೌಧ ತನಕ ಇವತ್ತು ಕೂಗ್ತಾರೆ ಅಂತಂದ್ರೆ ಇದರ ಹೊಣೆಯನ್ನ ಯಾರು ಹೊರಬೇಕಾಗಾದ್ರೆ? ಇವತ್ತು ನಲವತ್ತ ಏಳರಲ್ಲಿ ಜಾತಿಯ ಹೆಸರಿನಲ್ಲಿ ದೇಶವನ್ನ ವಿಭಜನೆ ಮಾಡಿದ್ರು ಇದೇ ಕಾಂಗ್ರೆಸ್.
ನೋಡಿ, ಮತ್ತೆ ನೀವು ರಾಜ್ಯಕ್ಕೆ ತರ್ಲಿಕ್ಕೆ ಹೋಗ್ಬೇಡಿ.
ಭಯೋತ್ಪಾದನೆ ಹೆಸರಿನಲ್ಲಿ ದೇಶ ವಿಭಜನೆ ಆಯಿತು.
ನೀವು ರಾಜ್ಯಕ್ಕೆ ಯಾಕೆ ತರ್ತೀರಿ?
ದೇಶ ವಿಭಜನೆ ಆಗ್ತಾ ಇದೆ.
ನೀವು ವಿಚಾರ ಮಾತಾಡಿ. ನೀವು ನೀವು ನೈಂಟಿ ಫೋರ್ ನೀವು ಹುಟ್ಟಿದ್ದೀರಾ?
ಇವತ್ತು ದೇಶವನ್ನ ವಿಭಜನೆ
ನೀವು ಇದ್ದಾರೆ, ನೀವು ಸಬ್ಜೆಕ್ಟ್ ಮಾತಾಡ್ಬೇಕು, ಅದ್ರಲ್ಲಿ ಏನು ಅಂತ ಮಾತಾಡ್ತೀರಿ?
ಇವತ್ತಿದು, ಅದರ ಭಾಗ ಇವತ್ತಿದು.
ಅದೆಲ್ಲ ಅಗತ್ಯ ಉಂಟಾ? ಅಲ್ಲಿ ಅವರೆಲ್ಲ ಕೇಳ್ತಾ ಅವರೆಲ್ಲ ಕೇಳ್ತಾ ಇದ್ದಾರೆ, ನೀವು ಯಾಕೆ ಮಾತಾಡ್ತೀರಾ ಅದರಲ್ಲಿ?
ನೀವು ನೀವು ನಾವು ಪಾಕಿಸ್ತಾನ
ಅವರೆಲ್ಲ ಸಮಾಧಾನ ಕೇಳ್ತಾ ಇಲ್ವಾ? ಮತ್ತೆ ಅವ್ರ ಸಮಾಧಾನ ರಾಜ್ಯಕ್ಕೆ ಯಾಕೆ ತರ್ಬೇಕು ನೀವು?
ಊಹೆಗಳ ಮೇಲೆ, ಅಜಂಪ್ಷನ್ಗಳ ಮೇಲೆ.
ಹಾಗೆ ಹೇಳಿದ್ದಾರೆ, ರಾಜ್ಯಕ್ಕೆ ತರ್ಬೇಕು, ನಿಮ್ಮ ನಿಮ್ಮ ವಿಚಾರ ಹೇಳಿ ಅಂತ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಮತ್ತೆ ಅವ್ರು ಸುಮ್ಮನೆ ಕೂತ್ಕೊಳ್ತಾರ? ನಿಮ್ಗೆ ಯಾರು ನಿಮ್ಮ ಘಟನೆ ಬಗ್ಗೆ ಸೀರಿಯಸ್ ಆಗಿ ಮಾತಾಡಿ, ಅದು ಬಿಟ್ಟು ಪಾಲಿಟಿಕ್ಸ್ ಯಾಕೆ ಮಾತಾಡ್ತೀರಿ ಇಲ್ಲಿ?
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನೀವು ಹೇಳ್ತಾ ಸಮಸ್ಯೆ ಆಗ್ತದೆ ಇಲ್ಲಿ.
ಕಾಂಗ್ರೆಸ್ನ ಕಾಂಗ್ರೆಸ್ಸಿನ ಮಾನಸಿಕತೆ ಏನು ಅಂತ ಕೇಳಿದ್ರೆ,
ಏ ಬೆಂಕಿ ಬೆಂಕಿ ಅಧ್ಯಕ್ಷರೇ, ಇವರು ದೇಶಕ್ಕೆ ಬೆಂಕಿ ಇಡುವಂತದ್ದು,
ಅಲ್ಲ, ಕಾಂಗ್ರೆಸ್ ನೋಡಿ, ಮತ್ತೆ ನೀವು ಕಾಂಗ್ರೆಸ್ ಬಿಜೆಪಿ ಅಂತ ಯಾಕೆ ಮಾಡ್ತೀರಿ? ವಿಚಾರ ತಂದ್ರೆ ನೀವು ಏನಂತ ಹೇಳಿ ವಿಚಾರ ತರುವಂತ ವಿಚಾರ ಮಾಡಿ. ನಿಮ್ಗೆ ಬಹುಶಃ ಇದ್ರಲ್ಲಿ ನೈಜ ಕಾಳಜಿ ಇದ್ರೆ ಸಬ್ಜೆಕ್ಟ್ ಬಗ್ಗೆ ಚರ್ಚೆ ಮಾಡಿ.
ಬೆಂಕಿ ಇಡೋದಕ್ಕೆ ನಿಂತಿದ್ದೀರಾ
ದಂಡಿಗೆ ಹಾಕ್ಲಿ ಯಾಕಂತ
ನಿಮ್ಗೆ ಬರೇ ರಾಜಕೀಯ ಮಾಡ್ಬೇಕು, ಇವತ್ತು ಕಾಲೇಜ್ ಇಲ್ಲ ಅಂತ ಏನ್ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ.
ಅಧ್ಯಕ್ಷರೇ. ದಯವಿಟ್ಟು ಇಲ್ಲ ಅಧ್ಯಕ್ಷರೇ,
ಮಾತಾಡ್ಲಿಕ್ಕೆ ಎಲ್ಲ ಅವಕಾಶ ಮಾಡಿ ಕೊಟ್ಟಿದ್ದಾರೆ, ಎಲ್ಲ ಕೇಳ್ತಿದ್ದಾರೆ, ನೀವು ಚೆನ್ನಾಗಿ ಮಾತಾಡ್ತೀರಿ.
ಇವ್ರು
ಪಾಲಿಟಿಕ್ಸ್ ಯಾಕೆ ಇದ್ರಲ್ಲಿ?
ಅಲ್ಲ, ನೀವು ಸುಮ್ಮನೆ ಕೂತ್ಕೊಳ್ಬೇಕಲ್ಲ.
ನೀವು ಮತ್ತೆ ನೀವು ಪಾಲಿಟಿಕ್ಸ್ ಅಂತ ನೀವು ಅನಗತ್ಯವಾಗಿ ತಂದ್ರೆ ಹೆಸರು ಆಗ್ತದ?
ಅ- ಅಧ್ಯಕ್ಷರೇ,
ನೀವು ನೀವು ಫಸ್ಟ್ ಕರೆಕ್ಟ್ ಆಗಿ ಮತ್ತೆ ಬೇರೆಯವ್ರ ಬೈಕ್ ಬೇರೆ ಕೆಲಸ ಮಾಡಿ.
ಅಧ್ಯಕ್ಷರೇ, ದಯವಿಟ್ಟು ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಬೇಲ, ಒಂದ್ ನಿಮಿಷ ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ ದಯವಿಟ್ಟು ಅಧ್ಯ ಅಧ್ಯಕ್ಷರೇ, ನಾವು ಅವರು ಸ್ವಲ್ಪ ಉದ್ದೇಶಪೂರ್ವಕವಾಗಿ ಪ್ರಚೋದನಾತ್ಮಕವಾಗಿ ಮಾತಾಡಿದ್ರು ಕೂಡ ಮಧ್ಯ ಪ್ರವೇಶ ಮಾಡಬಾರ್ದು ಅಂತ ಸುಮ್ಮನೆ ಇದ್ದೇವೆ.
ಆಯ್ತು, ನೆಕ್ಸ್ಟ್ ಸರ್ಕಾರ ಉತ್ತರ ಕೊಡಿ. ಆಯ್ತು, ಒಬ್ರು ಮಾತಾಡ್ಲಿ. ನಾನ್ ಸ್ವಾಮಿ
ಅಧ್ಯಕ್ಷರ, ಅವ್ರು ಮಾತಾಡ್ಲಿ, ಉತ್ತರ ಕೊಡ್ಬೇಕಾದ್ರೆ ಕೊಡ್ಲಿಲ್ಲ ಅವರು.
ಆದ್ರೆ ಅದರ ದುರ್ಲಾಭ ಪಡೆದುಕೊಂಡು ಅವರ ಉದ್ದೇಶ ಬೆಳಕು ಚೆಲ್ತಕ್ಕಂಥದ್ದು ವಾಸ್ತವಾಂಶ ವಿಶ್ಲೇಷಣೆ ಅಲ್ಲ.
ಅವ್ರು ಮಾತಾಡ್ತಿದ್ದಾರೆ, ಈಗ ನಡುವೆ ಯಾಕೆ ಮಾತಾಡ್ಬೇಕು? ಈಗ ಅವ್ರು ಮಾತಾಡ್ಬೇಕಾದ್ರೆ ನಡುವೆ ಯಾಕೆ ಮಾತಾಡ್ತಾರ?
ಅವರು ಬರೀ ಪ್ರಚೋದನೆ ಮಾಡೋದಕ್ಕೋಸ್ಕರ ನಿಂತಿದ್ದಾರೆ.
ಅಧ್ಯಕ್ಷರೇ, ನೀವು ಅವ್ರ ಕಡೆ ನೋಡ್ಬೇಡ್ರಿ.
ನಮ್ಮ ತಾಳ್ಮೆ ಪರೀಕ್ಷೆ ಮಾಡೋದು ಒಂದೇ ಅವರ ಉದ್ದೇಶ.
ಅಧ್ಯಕ್ಷರೇ, ನೀವು ಅವ್ರ ಕಡೆ ನೋಡ್ಬೇಡಿ.
ಅದರಲ್ಲಿ ಅವರು ನಿಮ್ಮ ಸ್ವಾತಂತ್ರ್ಯವನ್ನ ತೆಗೆದುಕೊಂಡು ಏನೆಲ್ಲ ಮಾತಾಡ್ಬೇಕು.
ಅವ್ರಿಗೆ ಹೇಳಿ, ಇಲ್ಲಿ ಮಾತಾಡ್ತಾ ಇದ್ದಾರೆ ಸುನಿಲ್, ಮಾತಾಡ್ತಾ ಇದ್ದಾರೆ
ಅಧ್ಯಕ್ಷರೇ,
ಎಲ್ಲ ಕೇಳ್ತಾರೆ, ನೀವು ಆ ರೀತಿ ಮಾತು ಮಾತಾಡಿ
ಹಾಗಾಗಿ
ಸುನಿಲ್, ಮಾತಾಡ್ತಾ ಇದ್ದಾರೆ.
ಗಲಾಟೆ ಆಗ್ತಾ ಇರ್ತದ?
ದಯವಿಟ್ಟು
ನೀವು
ಅಧ್ಯಕ್ಷರೇ,
ಅವಕಾಶ ಕೊಡಿ.
ಅವರು ವಿಷಯದ ಬಗ್ಗೆ ಏನಾದ್ರೂ
ಇವ್ರಿಗೆ ಮಾತಾಡಕ್ ಅವಕಾಶ ಕೊಡಿ, ನೀವು ಯಾಕೆ
ನಾನು
ಮಾತಾಡ್ಲಿ, ವಾಸ್ತವಾಂಶಕ್ಕೆ
ಮಾತಾಡ್ತೀರಿ?
ನಾನು
ನಾವು ಏನ್
ಹತ್ತಿರ
ಮಾತಾಡ್ತಾ ಇದ್ದಾರೆ,
ಅವಕಾಶ
ಇರ್ತಕ್ಕಂಥದ್ದು ಏನಾದ್ರೂ
ಇವ್ರು
ಏನಿಲ್ಲ,
ಮಾತಾಡ್ಲಿ.
ಮಾತಾಡ್ತಾ ಇದ್ದಾರೆ. ಈಗ
ಅದನ್ನ ಬಿಟ್ಟು
ಅಲ್ಲ ಅಧ್ಯಕ್ಷ,
ಆಕ್ಷೇಪ ಮಾಡ್ಲಿಕ್ಕೆ ಏನು ಅವಕಾಶ ಇಲ್ಲ.
ಬರೀ ಸುಳ್ಳುಗಳ
ಸರಿ ಕೇಳಿ, ಸ್ವಲ್ಪ ಕೇಳಿ,
ಸುನಿಲ್ ಮಾತಾಡ್ತಾ ಇದ್ದಾರೆ, ಈಗ
ಸುಳ್ಳುಗಳ ಕಥೆಯನ್ನ, ಕಂತು ಕಥೆಯನ್ನ
ಮಾತಾಡ್ಲಿ ಇವರು.
ಸ್ವಲ್ಪ ಕೇಳಿ.
ಸುನಿಲ್ ಮಾತಾಡ್ತಾ ಇದ್ದಾರೆ.
ಕಟ್ತಕ್ಕಂಥದಕ್ಕೆ ತಾವು ಪೀಠ.
ಅಲ್ಲ, ಅವರು.
ನಾವೆಲ್ಲಿ ಹೇಳಿಲ್ಲ ಅಂತ ಹೇಳ್ತಾ ಇರೋದು.
ಈ ಸರ್ ಈ ಸರ್ಕಾರ ಈ ಸರ್ಕಾರದ ಧೋರಣೆ ಇಬ್ಬಗೆಯ ಧೋರಣೆ ಈ ಸರ್ಕಾರದ್ದು.
ನಾವೇನ್ ಮಾಧ್ಯಮದವರು ಮಾಡಿರೋ ತಪ್ಪಂತ ಹೇಳ್ತಾ ಇದೀವ? ಇಲ್ಲ ಅಧ್ಯಕ್ಷರೇ, ಏನ್ ಹಿಟ್ ಅಂಡ್ ರನ್ ಮಾಡಂಗಿಲ್ಲ ಸುನಿಲ್ ಅವರೇ, ಹಿಟ್ ಅಂಡ್ ರನ್ ಮಾಡಬೇಡಿ ದಯವಿಟ್ಟು.
ಒಂದು ಕಡೆ ಸರ್ಕಾರ ಪ್ರಶಂಸೆಯನ್ನ ಮಾಡಿದ್ರೆ ಮುಖ್ಯಮಂತ್ರಿಗಳು ಸ್ವತಃ ನಮಗೆ ಪ್ರಶಂಸೆ ಮಾಡಿದ್ರು ಅಂತ ಹೇಳ್ತಾರೆ.
ಇಲ್ಲ ಅಧ್ಯಕ್ಷರೇ,
ಯಾವುದೋ ಘಟನೆಯ ಬಗ್ಗೆ ಪತ್ರಕರ್ತರನ್ನು ಪ್ರಶ್ನೆ ಮಾಡಕ್ ಹೋದ್ರೆ ಸ್ವತಃ ರಾಜ್ಯಸಭಾ ಸದಸ್ಯರು ಹಂಗೆ ನಡೆದಿಲ್ಲ ಹೋಗ್ರಿ ಅಂತ ಬರೀತಾ ಬರೀತಾರೆ.
ಇಲ್ಲ ಅಧ್ಯಕ್ಷರೇ, ಇದು ಹಿಟ್ ಅಂಡ್
ಈ ಸರ್ಕಾರ ಒಂದ್ ಕಡೆ ಏನ್ ಹೇಳ್ತಾ ಈ ಸರ್ಕಾರ ಒಂದ್ ಕಡೆ ಏನ್ ಏನ್ ಹೇಳುತ್ತೆ?
ಯಾಕೆ ಕೇಳಕ್ ಶಕ್ತಿನೇ ಇಲ್ಲ ಅಲ್ಲ?
ಕೈ ಮುಗಿದು ಒಳಗೆ ಬಾ, ಧೈರ್ಯವಾಗಿ ಪ್ರಶ್ನಿಸು ಅಂತ ಹೇಳುತ್ತೆ.
ಅವರು ತಮ್ಮ ಅಭಿಪ್ರಾಯ
ಧೈರ್ಯವಾಗಿ ಪ್ರಶ್ನಿಸಿದ್ದಂತ ಪತ್ರಕರ್ತರನ್ನ ಯಾಕೆ ಈ ಸರ್ಕಾರ ಬೆದರಿಸುತ್ತೆ?
ಧೈರ್ಯವಾಗೇ ಪ್ರಶ್ನಿಸ್ಬೇಕು. ಅದು
ಅಲ್ಲ, ತಮ್ಮ
ಇವತ್ತು ಯಾಕೆ
ಬೆದರಿಕೆ ಏನಿದೆ ಅದ್ರಲ್ಲಿ?
ಅಭಿಪ್ರಾಯವನ್ನ ಟ್ವೀಟ್ ಮಾಡಿದ್ದಾರೆ, ತಮ್ಮ
ಬೆದರಿಸುತ್ತೆ ಅಂತ ಕೇಳೋದು.
ಆ
ಅಭಿಪ್ರಾಯವನ್ನ ಟ್ವೀಟ್ ಮಾಡಿದ್ದಾರೆ, ತಮ್ಮ ಅವರ ಅಭಿಪ್ರಾಯ ಟ್ವೀಟ್
ಇವತ್ತು ಸರ್ಕಾರದ
ಅಧ್ಯಕ್ಷರೇ,
ಮಾಡಿದ್ದಾರೆ.
ಸರ್ಕಾರದ
ಸರ್ಕಾರ
ಸುನೀಲ್ ಅವರೇ,
ಮಾನ್ಯ ಅಧ್ಯಕ್ಷ, ನಾನು ಈಲ್ಡ್ ಆಗಿಲ್ಲ
ಉತ್ತರ ಕೊಡುವಾಗ ಅದ್ರ ಬಗ್ಗೆ ಹೇಳ್ತದೆ.
ನೋಡಿ, ಹೇಳಿದ್ಮೇಲೆ ಕೇಳೋ ಧೈರ್ಯನೂ ಇರ್ಬೇಕಪ್ಪ ನಿಮ್ಗೆ.
ಸರ್, ಕೂತ್ಕೊಳ್ಳಿ, ಆಮೇಲೆ ನೀವು ಮಾತಾಡಿ, ಯಾರು ಬೇಡ ಅಂತ ಹೇಳಿದ್ರು.
ಸುನೀಲ್ ಸುನೀಲ್ ಅವರೇ, ಅವ್ರ
ನೀವು ಎಲ್ಲದಕ್ಕೂ ಎದುರ್ಕೋಬೇಡಿ,
ಬರೇ ಹೇಳೋ ಧೈರ್ಯ ಅಲ್ಲ,
ಅಭಿಪ್ರಾಯ ಅವರ
ಎಲ್ಲದಕ್ಕೂ
ಕೇಳೋ ಧೈರ್ಯನೂ
ಅಭಿಪ್ರಾಯವನ್ನ
ಎದುರ್ಕೋಬೇಡಿ, ಆಮೇಲೆ ಮಾತಾಡಿ.
ಇಟ್ಕೋಬೇಕು ನೀವು.
ಅವರ ಅಭಿಪ್ರಾಯವನ್ನ ಅವ್ರು ವ್ಯಕ್ತ ಮಾಡಿದ್ದಾರೆ.
ಏ, ನೀವೇ ತಾನೇ ಹೆಸರು ಉಲ್ಲೇಖಿಸಿರೋದು,
ನಾನು
ಸರ್ಕಾರ ಉತ್ತರ ಕೊಡುವಾಗ ಹೇಳ್ತಾರೆ.
ನೀವೇ ತಾನೇ ಹೆಸರು ಉಲ್ಲೇಖಿಸಿರೋದು.
ಮಾನ್ಯ ಅಧ್ಯಕ್ಷರೇ,
ಅವ್ರ
ಹಿಟ್ ಅಂಡ್ ರನ್ ಮಾಡೋದ್ರಲ್ಲಿ
ನಾನು
ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ.
ಏನಿದೆ?
ಸುನೀಲ್ ಕುಮಾರ್ ಸುನೀಲ್ ಕುಮಾರ್ ಅವರೇ, ಅವ್ರ ಅವರ ಮಂತ್ರಿಗಳ ಹೆಸರನ್ನ ನೀವು ಉಲ್ಲೇಖ ಮಾಡಿದ್ರಿ, ಅವ್ರು ಹೇಳ್ಬೇಕಲ್ಲ.
ಪಾಕಿಸ್ತಾನದ ಕುರಿತಂತೆ ಯಾರು ಈ ರೀತಿ ಘೋಷಣೆ ಕೂಗಿದ್ದಾರೆ, ಇದನ್ನ ಯಾವುದೇ ಕಾರಣಕ್ಕೂ ಕ್ಷಮೆ ಕೊಡಬಾರ್ದು.
ಯಾರೂ ಸಹಿಸೋದಿಲ್ಲ, ಯಾರೂ ಸಹಿಸೋದಿಲ್ಲ.
ಯಾರೋ ಒಬ್ಬನ ಒಬ್ಬನ ಬಂಧನ ಆಯಿತು ಅನ್ನುವ ಕಾರಣಕ್ಕೆ ಇಡೀ ಪ್ರಕರಣವನ್ನ ಬಿಡಬೇಡಿ. ಇಡೀ ಪ್ರಕರಣದ ಬಗ್ಗೆ ಎನ್ ಐ ತನಿಖೆ ಕೊಡಿ ನೀವು ಇದನ್ನ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ಘಟನೆಯನ್ನ ಎಳೆಯಾಗಿ ಇಟ್ಕೊಂಡು ನಡೀತಾ ಇರೋದಲ್ಲ.
ಮಾಡ್ತಾರೆ ಮಾಡ್ತಾರೆ.
ಜಿನ್ನಾ ಮಾನಸಿಕತೆಯ ಸರ್ಕಾರ ಇಲ್ಲಿ ಇರೋದ್ರಿಂದ ಈ ರೀತಿಯಾದಂತಹ ಘಟನೆಗಳು ಪದೇ ಪದೇ ನಡೀತಾ ಇರೋದು.
ಇಲ್ಲ ಇಲ್ಲ ಇಲ್ಲ, ತನಿಖೆ ತನಿಖೆ ಮಾಡ್ತೇವೆ ಅಂತ ಹೇಳಿ.
ಯಾಕೆ ಅಂತಂದ್ರೆ ಒಂದು ಘಟನೆ ಅಲ್ಲ, ಕರ್ನಾಟಕದಲ್ಲಿ ಹತ್ತು ಹಲವು ಘಟನೆಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ನಡೆದಿದೆ.